ಮೈಸೂರಿಂದ ಶೃಂಗೇರಿಗೆ ಹೋಗ್ತಿರ್ಬೇಕಿದ್ರೆ ಇನ್ನೊಂದು ವಿಷಯ ಗೊತ್ತಾ, ನಾನೇ ಟ್ರೈ ಮಾಡ್ಕೊಂಡು ಹೋಗಿದ್ದೆ. ನನಗೆ ಲಾಂಗ್ ಡ್ರೈವ್ ಹೋಗ್ಬೇಕು ಅಂತ ತುಂಬ ಆಸೆ ಇತ್ತು. ಅಣ್ಣ ಅದಕ್ಕೆ ಕೂರಿಸ್ಕೊಂಡು ಲಾಂಗ್ ಡ್ರೈವ್ ಹೊರಟಿರೋದು. ಶೃಂಗೇರಿಗೆ ಹೋಗಿ, ಶೃಂಗೇರಿಯಿಂದ ಮೈಸೂರಿಗೆ ಹೋಗಿ, ಮೈಸೂರಿಂದ ಬೆಂಗಳೂರಿಗೆ ಬಂದಿರೋದು. ತುಂಬ ಖುಷಿ ಇದೆ. ಆ ಇಡೀ ಜರ್ನಿನಲ್ಲಿ ಇವನು ಫುಲ್ ಕಾಲಲ್ಲಿದ್ದ ಆ್ಯಂಡ್ ಎಲ್ಲರ ಜೊತೆ ಕೋಆರ್ಡಿನೇಟ್ ಮಾಡ್ತಿದ್ದಾನೆ. ವಿಷಯ ಏನು ಅಂತ ನಂಗೆ ಗೊತ್ತಾಗ್ತಿಲ್ಲ. ಲೈಕ್ ಸೀಕ್ರೆಟ್ ಆಗಿ ಮಾಡ್ತಾ ಇದ್ದಾರೆ, ಒಂದು ಮಿಷನ್ ಟೈಪು. ನಂಗೆ ಸಡನ್ ಆಗಿ ಲೈವ್ ಹೋಗು, ಇವಾಗ ಬರ್ತಿದ್ದೀನಿ 2:30ಗೆ ಅಂತ ಹೇಳು ಅಂತ ಹೇಳಿದ್ರು. ಇದೆಲ್ಲ ನಂಗೆ ದೊಡ್ಡ surprise and I'm really excited ಇವಾಗ ಮುಂದೆ ಏನಾಗುತ್ತೆ ಅಂತ.
ನಾವು ಶೃಂಗೇರಿಲಿ ಹೇಗಿತ್ತು ಮ್ಯಾಮ್ ರೆಸ್ಪಾನ್ಸ್, ನಿಮ್ಮ ಹುಟ್ಟೂರು?
ನಂಗೆ ತುಂಬ ಖುಷಿಯಾಗಿದೆ ಏನು ಅಂದರೆ, ನಾನು ಬಂದಿದ ತಕ್ಷಣ ಎಲ್ಲರೂ ಬಂದ್ಬಿಟ್ಟು ತಪ್ಕೊಂಡು ಅಳ್ತಾ ಇದ್ದಾರೆ. ಆ್ಯಂಡ್ ಅಳ್ತಾ ಇರೋ ಇಮೋಷನ್ಸ್ ಇದೆಯಲ್ವಾ, ನನ್ನ ಜೊತೆ ಅವ್ರು ಟ್ರಾವೆಲ್ ಮಾಡಿದ್ದಾರೆ. ಅಂದರೆ ನಾನು ಎಷ್ಟು ನೊಂದಿದ್ದೀನೋ ಅವರು ಕೂಡ ಅಷ್ಟೇ ನೊಂದಿದ್ದಾರೆ ಆ ಟ್ರಾವೆಲಲ್ಲಿ, ಆ ಜರ್ನಿನಲ್ಲಿ. ಅದನ್ನ ನೋಡಿ ತುಂಬ ಖುಷಿ ಆಯಿತು ನನಗೆ. ಆ್ಯಂಡ್ ಕೆಲವು ಸರಿ ಅದು ಏನೋ ಪದಗಳಲ್ಲಿ ನಂಗೆ ಹೇಳೋಕ್ಕಾಗಲ್ಲ, ಅಷ್ಟು ಹಾರ್ಟ್ ಟಚಿಂಗ್ ಆಗಿತ್ತು ಆ ಮೂಮೆಂಟ್ಸ್ ಎಲ್ಲ.
ಇನ್ನೊಂದು ವಿಚಾರ, ಈಗ ಬಿಗ್ ಬಾಸ್ ಎಷ್ಟೆಲ್ಲ ಕಂಟೆಸ್ಟೆಂಟ್ಗಳಿದ್ದಾರೋ ಅವರೆಲ್ಲ ಒಂದೇ ವೇದಿಕೆಯಲ್ಲಿ ಬರಬೇಕು ಅಂತ ಒಂದು ಅಭಿಮಾನಿಗಳಲ್ಲಿ ಕೋರಿಕೆ ಇದೆ.
ಹ್ಮ್ ಹ್ಮ್
ಅದು ಯಾವಾಗ ಈಡೇರುತ್ತೆ? ನೀವಾಗಿರ್ಬೋದು, ಕಾರ್ತಿಕ ಆಗಿರ್ಬೋದು, ತನಿಷಾ ಆಗಿರ್ಬೋದು, ಎಲ್ಲ ಒಂದೇ ವೇದಿಕೆಯಲ್ಲಿ ಜೊತೆಯಾಗಿ ಯಾವಾಗ ಕಾಣಿಸ್ಕೊಳ್ತೀರಾ?
ಅದು ಮೋಸ್ಟ್ಲಿ ಬಿಗ್ ಬಾಸೇ ಮಾಡ್ಬೋದೇನೋ ಮತ್ತೆ, because ನಾವು ಕೂಡ ಡಿಸೈಡ್ ಮಾಡ್ಕೊಂಡು ಮಾಡಿದ್ರೆ ಎಲ್ಲರೂ ಅವರವರ ಒಂದೊಂದು ಇಂಡಸ್ಟ್ರಿಲಿ ಬ್ಯುಸಿ ಆಗಿದ್ದಾರೆ, ಅವ್ರವ್ರಿಗೆ ಬರೋ ಪ್ರಾಜೆಕ್ಟ್ಸ್ ಅಲ್ಲಿ ಬ್ಯುಸಿ ಆಗಿದ್ದಾರೆ. ಸಹಜವಾಗಿ ನಾವು ಮನೆ ಒಳಗೂ ಅದೇ ಮಾತಾಡಿದ್ವಿ, ಮೋಸ್ಟ್ಲಿ ಬಹುಶಃ ನಾವೆಲ್ಲರೂ ಒಟ್ಟಿಗೆ ಸೇರ್ಕೊಳ್ಳೋಕ್ಕೆ ಚಾನ್ಸೇ ಇಲ್ವೇನೋ ಅಂತ. ಸೇರ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡೋಣ, ಮಾತಾಡ್ಕೊಳ್ಳೋಣ, ಆಮೇಲೆ ನೋಡ್ತೀವಿ.
ಕಾಣದಕ್ಕ.